ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, so just for 300 ರುಪೀಸ್ಗೆ personal reading consultation charges ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ career, relationship, job, third party situation, ex person ಬಗ್ಗೆ, ನಿಮ್ಮ ಲೈಫಲ್ಲಿ ಮುಂದೆ ಏನಾಗುತ್ತೆ, ನಿಮ್ಮೆಲ್ಲದಕ್ಕೂ ಕ್ವಶನ್ಸ್ಗೆ ಆನ್ಸರ್ ಬೇಕು, ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ 300 ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಅಂತ ಹೇಳ್ತೀನಿ. ಸೊ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ. ಸೊ ಇವತ್ತು ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತೀನಿ. So if you are really very interested, definitely you can contact us. So ಈ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು May 20 ಒಳಗಡೆ ನೀವು ಕಾಲ್ ಮಾಡಿದ್ರೆ ನಿಮ್ಮೆಲ್ಲರಿಗೂ ರೀಡಿಂಗ್ 300 ರುಪೀಸ್ಗಿನ ಸಿಗುತ್ತೆ. ನೀವು ಆಫ್ಟರ್ May 21st, 22nd ಕಾಲ್ ಮಾಡ್ತಾ ಇದ್ರೆ ಅಂದ್ರೆ 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವಾಗ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲರ ಫೇವ್ರೆಟ್ ವಿಡಿಯೋ ಅಂತ ಹೇಳ್ತೀನಿ. ಸೊ ತುಂಬಾ ಜನಕ್ಕೆ ಈ ಒಂದು ವಿಡಿಯೋ ಇಷ್ಟ ಆಗತ್ತೆ. ಸೊ ಯಾರೆಲ್ಲ ರಿಲೇಶನ್ಶಿಪ್, ಮ್ಯಾರೇಜ್ ಅಂಡ್ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅಂತ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋನ ನೀವು ಫುಲ್ ನೋಡ್ಬೋದು. ಸೊ ಈ ಒಂದು ವಿಡಿಯೋ ಬಂದು LOVE NOTES ಅಂತ ಹೇಳ್ತೀನಿ. ಸೊ ತುಂಬಾ ಜನ LOVE NOTES ಮಾಡಿ ಅಂತ ಕೇಳ್ತಾ ಇರ್ತೀರಾ. So finally this video is out ಅಂತ ಹೇಳ್ತೀನಿ. ಸೊ LOVE NOTE ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಅಂತ ಹೇಳ್ತಾ, ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. ಅಂಡ್ ಅದ್ರ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಇದೆ. ಸೊ ನಿಮ್ಮ ಸಿಚುಯೇಷನ್ ತಕ್ಕ ಹಾಗೆ ನಿಮ್ಮ ಏಂಜಲ್ಸ್ ಏನೆಲ್ಲ ಗೈಡೆನ್ಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದನ್ನ ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳಿಸ್ಕೊಡ್ತೀನಿ ಚಿಟ್ಸ್ ಮೂಲಕ. ಸೊ ಇವಾಗ ಫಸ್ಟ್ LOVE NOTES ನ ಓಪನ್ ಮಾಡಿ, then we can go for angels guidance ಅಂತ ಹೇಳ್ತಾ, so let's begin. Okay, so ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ನಿಮ್ಮ ಮೇಲೆ ಯಾವ ರೀತಿಯ ಫೀಲಿಂಗ್ಸ್ ಇದೆ ಅನ್ನೋದನ್ನ ಇವಾಗ ಫಸ್ಟ್ ಮೆಸೇಜಸ್ ಅಲ್ಲಿ ನೋಡೋಣ. ಸೊ ಫಸ್ಟ್ ಮೆಸೇಜ್ ಬಂದು I believe in you ಅಂತ ಬರ್ತಾ ಇದೆ. ಸೊ ಆ ಒಂದು ವ್ಯಕ್ತಿ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ನಾನು ನಿನ್ನ ತುಂಬಾನೇ ಬಿಲೀವ್ ಮಾಡ್ತೀನಿ, ಟ್ರಸ್ಟ್ ಮಾಡ್ತೀನಿ, ನಿನ್ನ ಮೇಲೆ ತುಂಬಾನೇ ಹೋಪ್ ಇದೆ, ಭರವಸೆ ಇದೆ, ನಂಬಿಕೆ ಇದೆ ಅಂತ ಹೇಳ್ತಿದ್ದಾರೆ. ಸೊ ಅವರ ಲೈಫ್ ಅಲ್ಲಿ ಅವ್ರು ಯಾರನ್ನಾದ್ರೂ ಬ್ಲೈಂಡ್ ಆಗಿ ಒಬ್ಬ ವ್ಯಕ್ತಿನ ನಂಬ್ತಾ ಇದ್ದಾರೆ ಅಂತ ಅಂದ್ರೆ That is you ಅಂತ ನಾನು ಹೇಳ್ಬೋದು. So this person definitely trust you so much. So ನೀವೇನೇ ಹೇಳಿದ್ರು, ಏನೇ ಮಾಡಿದ್ರು ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಭರವಸೆಯಿಂದ ಯಾವಾಗ್ಲೂ ಕೂಡ ಬಿಲೀವ್ ಮಾಡ್ತಾರೆ, ಟ್ರಸ್ಟ್ ಮಾಡ್ತಾರೆ. ನೀವೇನೇ ಸುಳ್ಳು ಹೇಳಿ, ನಿಜ ಹೇಳಿ, ಈ ಒಂದು ವ್ಯಕ್ತಿ ಒಂದು ಮಾತು ಆಡದೆ ಅದನ್ನ ಬ್ಲೈಂಡ್ ಆಗಿ ನಂಬ್ತಾರೆ ಅಂತ ಹೇಳ್ಬೋದು. ಸೊ ಯಾಕೆ ಅವರು ನಿಮ್ಮನ್ನ ಬ್ಲೈಂಡ್ ಆಗಿ ನಂಬ್ತಾರೆ ಅಂದ್ರೆ, definitely this person loves you so much. So ಎಲ್ಲಿ ಪ್ರೀತಿ ಇರುತ್ತೆ, ಎಲ್ಲಿ ಆ ಒಂದು ವ್ಯಕ್ತಿ ಬಗ್ಗೆ ಯಾವುದೇ ರೀತಿ ನಿಷ್ಕಲ್ಮಶ, ಲೈಕ್ ಕಲ್ಮಶ ಇಲ್ಲದೆ ನಿಷ್ಕಲ್ಮಶವಾಗಿ ಪ್ರೀತಿ ಮಾಡ್ತಾರೆ, ಆ ಒಂದು ವ್ಯಕ್ತಿ ಮೇಲೆ ತುಂಬಾನೇ ಅಪಾರವಾದಂತ ನಂಬಿಕೆ, ಪ್ರೀತಿ ಎಲ್ಲವೂ ಕೂಡ ಇರುತ್ತೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬಿಲೀವ್ ಮಾಡ್ತಾ ಇದ್ದಾರೆ. Okay, so second message, you are my true love, my soulmate, my everything ಅಂತ ಬರ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು. ಸೊ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ, ನೀನೇ ನನ್ನ ನಿಜವಾದ ಪ್ರೀತಿ, ನೀನೇ ನನ್ನ ಸೋಲ್ಮೇಟ್, ನನ್ನ ಸರ್ವಸ್ವ, ನನ್ನ ಜೀವನ ಎಲ್ಲವೂ ಕೂಡ ನೀನೇ ಆಗಿದ್ಯಾ ಅಂತ ಹೇಳ್ತಿದ್ದಾರೆ. ಸೊ ಅವರ ಲೈಫ್ ಅಲ್ಲಿ ನೀವು ಒಂದು ಅವರ ನಿಜವಾದ ಪ್ರೀತಿ ಆಗಿದ್ದೀರಾ. ಅವರ ಲೈಫ್ ಅಲ್ಲಿ ಒಂದು ನಿಜವಾದ ಪ್ರೀತಿನ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಅಂದ್ರೆ through you this person has experienced true love ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ಈ ಹಿಂದೆ ನೀವು ಬರೋಕ್ಕಿಂತ ಮುಂಚೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಹಾರ್ಟ್ ಬ್ರೇಕ್ಸ್ ಆಗಿದೆ. ಸೊ ಹಾಗಿರುವಾಗ ಈ ಒಂದು ವ್ಯಕ್ತಿ ಪ್ರೀತಿ, ನಂಬಿಕೆ, ಮದುವೆ ಅನ್ನೋ ರೀತಿನಲ್ಲಿ ಒಂದು ವ್ಯಕ್ತಿ ಯೋಚನೆ ಮಾಡಿರ್ಲಿಲ್ಲ. ಸೊ ನೀವು ಅವ್ರ ಲೈಫ್ ಅಲ್ಲಿ ಬಂದ್ಮೇಲೆ ಡೆಫಿನೆಟ್ಲಿ ಅವ್ರಿಗೆ ನಂಬಿಕೆ ಬಂದಿದೆ ಪ್ರೀತಿ ಮೇಲೆ, ಸಂಬಂಧದ ಮೇಲೆ. ಸೊ ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, ನಿಜವಾದ ಪ್ರೀತಿ, ನನ್ನ ಸೋಲ್ಮೇಟ್, ನನ್ನ ಇಡೀ ಸರ್ವಸ್ವನೇ ನೀನು ಅಂತ ಇಲ್ಲಿ ಹೇಳ್ತಿದ್ದಾರೆ. Okay, so next message. Wow, <laughs> you may hold my hand for a while, but you hold my heart forever ಅಂತ ಬರ್ತಿದೆ. ಸೊ ಇಲ್ಲಿ ನೋಡ್ಬೋದು. So you may hold my hand ಅಂದ್ರೆ ನೀನು ನನ್ನ ಕೈನ ಕೆಲವು ಕ್ಷಣ ಇಟ್ಕೊಂಡಿರ್ಬೋದು, ಕೆಲವು ಗಂಟೆಗಳು ಇಟ್ಕೋಬಹುದು, ಆದರೆ ನಿನ್ನ ನೆನಪುಗಳೇನಿದೆ, ನಿನ್ನ ಪ್ರೀತಿ ಏನಿದೆ, ನನ್ನ ಹೃದಯದಲ್ಲಿ, ನನ್ನ ಮನಸ್ಸಿನಲ್ಲಿ ನಿನ್ನ ನೆನಪುಗಳಾಗಿರ್ಬೋದು, ನಿನ್ನ ಪ್ರೀತಿ ಆಗಿರ್ಬೋದು, ಅದು ಶಾಶ್ವತವಾಗಿ ನನ್ನ ಹೃದಯದಲ್ಲಿ ಉಳ್ಕೊಂಡಿರುತ್ತೆ. ಸೊ ನೀನ್ ನನ್ನ ಕೈನ ಒಂದು ಕ್ಷಣ ಇಟ್ಕೋಬಹುದು, ಆಮೇಲೆ ನೀನ್ ಬಿಟ್ಟೋಗ್ಬಿಡ್ತೀಯ, ಕೈ ಇಟ್ಕೊಳ್ಳಲ್ಲ. ಸೊ ನೀನ ನೆನಪುಗಳೇನಿದೆ, ನಿನ್ನ ಪ್ರೀತಿ ಏನಿದೆ, ನಿನ್ನ ಸಂಬಂಧ ಏನಿದೆ, ನೀನ್ ನನ್ಗೇನ್ ಪ್ರೀತಿ ಕೊಡ್ತಾ ಇದೀಯಾ, ಆ ಪ್ರೀತಿ ನನ್ನ ಜೀವನದಲ್ಲಿ, ನನ್ನ ಹೃದಯದಲ್ಲಿ, ನನ್ನ ಮನ್ಸಿನಲ್ಲಿ ನಾನು ಸಾಯೋವರೆಗೂ ಇರುತ್ತೆ ನಿನ್ನ ನೆನಪುಗಳು, ಅದ್ ಯಾವತ್ತಿಗೂ ಮಾಸೋಗಲ್ಲ ಅನ್ನೋದು ಈ ಒಂದು ವ್ಯಕ್ತಿಲಿ ಹೇಳ್ತಿದ್ದಾರೆ. Okay, very beautiful. <laughs> So next, I can't wait to spend the rest of my life with you ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಯಾವಾಗ ನನ್ನ ಜೀವನದಲ್ಲಿ ಈ ಒಂದು ವ್ಯಕ್ತಿ ಜೊತೆಗೆ ಲೈಫ್ ನ ಲೀಡ್ ಮಾಡ್ತೀವಿ, ನಾವಿಬ್ರು ಯಾವಾಗ ಮದ್ವೆ ಆಗ್ತೀವಿ, ಯಾವಾಗ ನಮ್ದೇ ಆದಂತ ಒಂದು ಪುಟ್ಟ ಸಂಸಾರ ಸ್ಟಾರ್ಟ್ ಆಗತ್ತೆ, ಯಾವಾಗ ನಾವಿಬ್ರು ಒಟ್ಟೊಟ್ಟಿಗೆ ಕೈ ಹಿಡ್ಕೊಂಡು ಫ್ಯಾಮಿಲಿ ಕ್ರಿಯೇಟ್ ಮಾಡ್ತೀವಿ, ಯಾವಾಗ ಮದ್ವೆ ಆಗ್ತೀವಿ, ಯಾವಾಗ ನಾವಿಬ್ರು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದು, ಯಾವಾಗ ನಾವಿಬ್ರು 24 ಅವರ್ಸ್ ಕೈ ಕೈ ಹಿಡ್ಕೊಂಡು ಡ್ರೀಮ್ಸ್ ಬಗ್ಗೆ ಯೋಚನೆ ಮಾಡೋದು, ಯಾವಾಗ ಆ ಡ್ರೀಮ್ಸ್ ನ ನಾವು ಚೇಸ್ ಮಾಡೋದು, ಎಲ್ಲಾನು ಕೂಡ ಒಂದು ವ್ಯಕ್ತಿ ಇಮ್ಯಾಜಿನ್ ಮಾಡ್ತಾ ಮಾಡ್ತಾ ಅವ್ರಿಗೆ ಇನ್ನ ಕೈಯಲ್ಲಿ ವೆಯ್ಟ್ ಮಾಡಕ್ಕಾಗಲ್ಲ. ಸೊ ಆದಷ್ಟು ಬೇಗ ಇವ್ರಿಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೇಕು, ಮದ್ವೆ ಆಗ್ಬೇಕು, ನಮ್ದೇ ಆದಂತ ಒಂದು ಪುಟ್ಟ ಸಂಸಾರ ಆಲ್ರೆಡಿ ಬೇಗ ಸ್ಟಾರ್ಟ್ ಮಾಡ್ಬೇಕು ಅಂತ ಅವ್ರು ತುಂಬಾ ಇಮ್ಯಾಜಿನೇಷನ್ ಮಾಡ್ಕೋತಿದ್ದಾರೆ. ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, ನನ್ಗಿನ್ ಕಾಯಕ್ಕಾಗಲ್ಲ, ನಾನು ಕಾಯ್ತಾ ಇದ್ದೀನಿ ನಿನ್ನ ಜೊತೆ ಯಾವಾಗ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, wow. Okay, next, I am very lucky to call you that you are mine ಅಂತ ಬರ್ತಾ ಇದೆ. ಸೊ ನಾನು ತುಂಬಾ ಅದೃಷ್ಟ ಮಾಡಿದೀನಿ ನೀನು ನನ್ನ ವ್ಯಕ್ತಿ ಅಂತ ಹೇಳ್ಕೊಳಕ್ಕೆ, ನೀನು ನನ್ನ ಜೀವನದಲ್ಲಿ ಸಿಕ್ಕಿರೋದಕ್ಕೆ ತುಂಬಾನೇ ಪುಣ್ಯ ಮಾಡಿರ್ಬೇಕು. ಸೊ ಪುಣ್ಯ ಮಾಡಿರೋರಿಗೆ ಮಾತ್ರ ಇಂಥ ಒಳ್ಳೆ ವ್ಯಕ್ತಿ ಅವರ ಲೈಫ್ ಪಾರ್ಟ್ನರ್ ಆಗಿ ಸಿಗ್ತಾರೆ ಅಂತ ಹೇಳ್ತಾರೆ. ನಾನು ಯಾವ್ದೋ ಒಂದು ಜನ್ಮದಲ್ಲಿ ಪುಣ್ಯ ಮಾಡಿದೀನಿ, ಅದಕ್ಕೆ ನೀನು ನನ್ನ ಜೀವನದಲ್ಲಿ ಸಿಕ್ಕಿದ್ಯಾ ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. So I am very lucky to call you that you are mine. So ನಾನು ತುಂಬಾನೇ ಅದೃಷ್ಟ ಮಾಡಿದೀನಿ, ನೀನು ನನ್ನ ಲೈಫ್ ಪಾರ್ಟ್ನರ್, ನನ್ನ ಪ್ರೇಮಿ, ನನ್ನ ವ್ಯಕ್ತಿ ಅಂತ ಹೇಳ್ಕೊಳಕ್ಕೆ ತುಂಬಾನೇ ಅದೃಷ್ಟ ಮಾಡಿರ್ಬೇಕು ಅಂತ ಹೇಳಿ ಒಂದು ವ್ಯಕ್ತಿಲಿ ಹೇಳ್ತಿದ್ದಾರೆ. Okay, so next, only you can give me that feeling ಅಂತ ಬರ್ತಾ ಇದೆ. ಸೊ ಯಾರಾದ್ರೂ ಆ ಒಂದು ವ್ಯಕ್ತಿನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ ಅಂತಂದ್ರೆ ಅದು ನೀವು ಮಾತ್ರ ಅಂತ ಹೇಳ್ಬೋದು. ಸೊ ನೀವೇನ್ ಪ್ರೀತಿ ಕೊಡ್ತಾ ಇದ್ರ ಆ ಒಂದು ಪ್ರೀತಿ ಆ ಒಂದು ವ್ಯಕ್ತಿಗೆ ತಲುಪುತ್ತಾ ಇದೆ, ಅವರ ಹೃದಯ ಮಿಡಿತಾ ಇದೆ ನಿಮ್ಮ ಪ್ರೀತಿಗೆ ಅಂದ್ರೆ ನಿಮ್ಮ ಪ್ರೀತಿಯಿಂದ ಮಾತ್ರ ಸಾಧ್ಯ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಯಾರು ನಿಜವಾಗ್ಲೂ ಇಷ್ಟಪಡ್ತಿದ್ದಾರೆ, ಯಾರು ಫೇಕ್ ಆಗಿ ಪ್ರೀತಿನ ತೋರಿಸ್ತಾ ಇದ್ದಾರೆ, ಯಾರು ನಾಟಕ ಮಾಡ್ತಿದ್ದಾರೆ, ಅದೆಲ್ಲಾನು ಕೂಡ ಗೊತ್ತಾಗ್ಬಿಡುತ್ತೆ. ಸೊ ಇಲ್ಲಿ ಹೇಳ್ತಿದ್ದಾರೆ, ನೀನ್ ಮಾತ್ರ ಆ ಒಂದು ಪ್ರೀತಿನ ಕೊಡಕ್ಕೆ ಸಾಧ್ಯ, ನೀನ್ ಮಾತ್ರ ಆ ಒಂದು ಫೀಲಿಂಗ್ಸ್ ನ ಕೊಡಕ್ಕೆ ಸಾಧ್ಯ. ಯಾಕಂದ್ರೆ ನಿನ್ನ ಪ್ರೀತಿಯಲ್ಲಿ ಆ ಒಂದು ಪಾಸಿಟಿವಿಟಿ ಇರುತ್ತೆ. ಆಮೇಲೆ ನೀನು ಏನ್ ಪ್ರೀತಿ ಮಾಡ್ತಿರ್ತಿಯಲ್ಲ ಆ ಪ್ರೀತಿನಲ್ಲಿ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇರೋದಿಲ್ಲ. ಸೊ ನೀನು ಪ್ರೀತಿ ಏನ್ ಮಾಡ್ತೀಯ ಅದನ್ನ ನಿಯತ್ತ ಪ್ರೀತಿ ಮಾಡ್ತೀಯ, ಅದಕ್ಕೆ ನನ್ನ ಹೃದಯ ನಿನಗೋಸ್ಕರ ಮಿಡಿಯೋದು ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಈ ಒಂದು ಮೆಸೇಜ್ ಮೂಲಕ ಹೇಳ್ತಿದ್ದಾರೆ. Okay, I never loved anybody the way I love you ಅಂತ ಬರ್ತಾ ಇದೆ. ಸೊ ನಾನು ಈ ಮುಂಚೆ ನಿಂತರ ಯಾರನ್ನೂ ಕೂಡ ಇಷ್ಟೊಂದೆಲ್ಲ ಹಚ್ಕೊಂಡಿಲ್ಲ, ಇಷ್ಟೊಂದೆಲ್ಲ ಪ್ರೀತಿ ಮಾಡಿಲ್ಲ. ಸೊ ಇವತ್ತು ನಾನೇನ್ ಪ್ರೀತಿ ಮಾಡ್ತಾ ಇದ್ದೀನಿ ನಿನ್ಗೆ, ಇದು ನಿನಗ್ ಮಾತ್ರ ಈ ಪ್ರೀತಿ ಸಿಕ್ಕಿದೆ, ಬೇರೆ ಯಾರಿಗೂ ನನ್ ಕಡೆಯಿಂದ ಈ ತರ ಪ್ರೀತಿ ಸಿಕ್ಕಿಲ್ಲ. ಸೊ ನಾನು ಈ ಹಿಂದೆ ಯಾರನ್ನೂ ನಿಂತರ ಪ್ರೀತಿಸಿಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂದ್ರೆ that cannot be explained in words. So ತುಂಬಾನೇ ಪ್ರೀತಿ ಮಾಡ್ತಾರೆ, ತುಂಬಾನೇ ಲವ್ ಮಾಡ್ತಾರೆ. ಸೊ ಈ ಒಂದು ವ್ಯಕ್ತಿ ಹೇಳ್ತಿದ್ರೆ, ನಿನ್ನ ನಾನು ಏನ್ ಇವತ್ತು ಇಷ್ಟ ಪಡ್ತಾ ಇದ್ದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ, ಸೊ ನಾನು ನನ್ನ ಜೀವನದಲ್ಲಿ ಈ ಹಿಂದೆ ಯಾರನ್ನೂ ಕೂಡ ಇಷ್ಟೆಲ್ಲ ಇಷ್ಟಪಟ್ಟಿಲ್ಲ, ಇಷ್ಟೆಲ್ಲ ಪ್ರೀತಿ ಮಾಡಿಲ್ಲ. You are the last and final person that I loving you ಅಂತ ಹೇಳ್ತಿದ್ದಾರೆ. This person loves you so much. Okay, ಓಕೆ, ಸೊ ನೆಕ್ಸ್ಟ್ ಮೆಸೇಜ್ ಬಂದು "I am wearing the smile you gave me" ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಅವರ ಖುಷಿಗೆ ಕಾರಣ ನೀವಾಗಿದ್ದೀರಾ, ಅವರ ಸಂತೋಷಕ್ಕೆ ಕಾರಣ ನೀವಾಗಿದ್ದೀರಾ ಇಲ್ಲಿ ಹೇಳ್ತಿದ್ದಾರೆ. ಸೊ ನೀನು ಕೊಟ್ಟಿರುವಂತ ಈ ಒಂದು ಸ್ಮೈಲ್ ಏನಿದೆ, ಅದು ನನ್ನ ಮುಖದ ಮೇಲೆ ಇವತ್ತಿದೆ ಅಂದ್ರೆ ಅದು ನಿನ್ನಿಂದ ಅಂತ ಹೇಳ್ತಿದ್ದಾರೆ. So this person is very much happy that you are been in this life ಅಂತ ಹೇಳ್ಬೋದು. ಸೊ ನೀವು ಅವರ ಲೈಫ್ ಅಲ್ಲಿ ಇರೋದಕ್ಕೆ, ನೀವು ಅವರ ಜೀವನದಲ್ಲಿ ಇರೋದಕ್ಕೆ, ನೀವು ಅವರ ಸಂಬಂಧದಲ್ಲಿ ಇರೋದಕ್ಕೆ, ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿರೋದಕ್ಕೆ ಅವರ ಮುಖದ ಮೇಲೆ ಇವತ್ತು ಸ್ಮೈಲ್ ಇದೆ, ಸಂತೋಷ ಇದೆ ಅಂದ್ರೆ ಆ ಒಂದು ಸಂತೋಷಕ್ಕೆ ಕಾರಣ ನೀವಾಗಿದ್ದೀರಾ. ಸೊ ಅದಕ್ಕೆ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಮೆಸೇಜ್ ಬಂದು "You are my favourite human" ಅಂತ ಬರ್ತಾ ಇದೆ. ಸೊ ಅವರ ಲೈಫ್ ಅಲ್ಲಿ ಯಾರಾದ್ರೂ ಫೇವ್ರೆಟ್ ವ್ಯಕ್ತಿ ಇದ್ದಾರೆ, ಫೇವ್ರೆಟ್ ಹ್ಯೂಮನ್ ಬೀಯಿಂಗ್ ಇದ್ದಾರೆ ಅಂದ್ರೆ that is you ಅಂತ ಹೇಳ್ಬೋದು. So definitely this person loves you so much. In the same time ಅವ್ರ ಲೈಫ್ ಅಲ್ಲಿ ಯಾರಾದ್ರೂ ಫೇವ್ರೆಟ್ ವ್ಯಕ್ತಿ ಇದ್ದಾರೆ, ಸ್ಪೆಷಲ್ ವ್ಯಕ್ತಿ ಇದ್ದಾರೆ, ಇಂಪಾರ್ಟೆಂಟ್ ವ್ಯಕ್ತಿ ಇದ್ದಾರೆ ಅಂದ್ರೆ that is you ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ಲೈಫ್ ಅಲ್ಲಿ ಈ ಹಿಂದೆ ಯಾರನ್ನೂ ಕೂಡ ಇಷ್ಟೆಲ್ಲ ಅವರು ಶೇರ್ ಮಾಡ್ಕೊಂಡಿಲ್ಲ ಅವರ ಪ್ರೀತಿನ. So this you are the first person in this whole world. Okay, so ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಿಚುಯೇಷನ್ಗೆ ಅಂತ. So let's see. Okay, I got one message, trust ಅಂತ ಬರ್ತಾ ಇದೆ. So I take one more card. Oh, okay, so ಎರಡು ಕಾರ್ಡ್ ಬಂದಿದೆ. No need to worry, trust, ಅದ್ರ ಜೊತೆಗೆ the situation will improve ಅಂತ. ಸೊ ಫಸ್ಟ್ ಟ್ರಸ್ಟ್ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ನೀವು ಈ ಒಂದು ಕನೆಕ್ಷನ್ ಮೇಲೆ, ಈ ಒಂದು ಸಿಚುಯೇಷನ್ ಮೇಲೆ, ಈ ಒಂದು ವ್ಯಕ್ತಿ ಮೇಲೆ ನೀವು ಟ್ರಸ್ಟ್ ಮಾಡ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ ಲೈಕ್ ಏನು ಪ್ರೀತಿಗೆ ಬೇಕಾಗಿರೋದು ಫಸ್ಟ್ ನಂಬಿಕೆ, ಟ್ರಸ್ಟ್. ಸೊ ಆ ಒಂದು ನಂಬಿಕೆನೆ ನೀವು ಪ್ರೀತಿನಲ್ಲಿ ಇಲ್ಲ ಅಂತಂದ್ರೆ ಆ ಒಂದು ಪ್ರೀತಿ ಏನ್ ಮಾಡ್ತಾ ಇದ್ರ, that is completely waste. So ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರ್ಬೇಕು, ನಿಮ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಸೊ ಅದೆಲ್ಲ ನಡಿಬೇಕು ಅಂದ್ರೆ ಇಲ್ಲಿ ಫಸ್ಟ್ ಬುನಾದಿ ಬಂದು ಟ್ರಸ್ಟ್, ನಂಬಿಕೆ ಇರಬೇಕು, ಬಿಲೀವ್ ಮಾಡಬೇಕು, ನಿಮ್ಮ ಪಾರ್ಟ್ನರ್ನ ಬಿಲೀವ್ ಮಾಡಬೇಕು, ಸಿಚುಯೇಷನ್ ನ ಬಿಲೀವ್ ಮಾಡಬೇಕು, ಸಂಬಂಧವನ್ನ ಬಿಲೀವ್ ಮಾಡಬೇಕು. Then you will attract a new positivity ಅಂತ ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್ನ ಬಿಲೀವ್ ಮಾಡಿ, ನಿಮ್ಮ ಕನೆಕ್ಷನ್ ಮೇಲೆ ಬಿಲೀವ್ ಮಾಡಿ, ನಿಮ್ಮ ಪ್ರೀತಿನ ಬಿಲೀವ್ ಮಾಡಿ. Okay, so no need to worry. ನೀವು ತುಂಬಾನೇ ವರಿ ಮಾಡ್ಕೋತಾ ಇದ್ರ ಈ ಒಂದು ಕನೆಕ್ಷನ್ ಮೇಲೆ, ಈ ಒಂದು ಸಂಬಂಧದ ಮೇಲೆ, ಅಥವಾ ಈ ಒಂದು ಸಿಚುಯೇಷನ್ ಏನ್ ಫೇಸ್ ಮಾಡ್ತಾ ಇದ್ರ, ಡೇ ಬೈ ಡೇ ಅದು ಕಾಂಪ್ಲಿಕೇಶನ್ಸ್ ಆಗ್ತಿರ್ಬೋದು. ಸೊ ತುಂಬಾನೇ ವರಿ ಮಾಡ್ಕೋತಾ ಇದ್ರ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ, ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ರ ಅಂತ ಅಂದ್ರೆ, ಸೊ ವರಿ ಮಾಡ್ಕೊಳಕ್ ಹೋಗ್ಬೇಡಿ ಇನ್ನು ಮೇಲೆ. So nothing to worry, everything will comes into you ಅಂತ ಹೇಳ್ತಿದ್ದಾರೆ. So nothing to worry, so be happy ಅಂತ ಹೇಳ್ತಿದ್ದಾರೆ. ಸೊ ತುಂಬಾ ವರಿ ಮಾಡ್ಕೊಳ್ಳೋದ್ರಿಂದ ನೀವು ತುಂಬಾನೇ ನೆಗೆಟಿವಿಟಿನ ಅಟ್ರಾಕ್ಟ್ ಮಾಡ್ತೀರಾ. ಸೊ ನಿಮ್ಮೆಲ್ಲ ಓವರ್ ಥಿಂಕಿಂಗು, ನೆಗೆಟಿವಿಟಿನ ಆಚೆಗೆ ಇಡಿ, ಎಲ್ಲ ಒಂದು ಪಾಸಿಟಿವಿಟಿನ ನೀವು ಅಳವಡಿಸ್ಕೊಳ್ಳಿ ನಿಮ್ಮ ಯೋಚನೆಗಳಲ್ಲಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಓಕೆ, Situation will improve. So ನಿಮ್ಮ ಸಿಚುಯೇಷನ್ ಇವಾಗ ಸದ್ಯಕ್ಕೆ ಅಪ್ಸ್ ಅಂಡ್ ಡೌನ್ಸ್ ಇದೆ, ತುಂಬಾನೇ ಆಬ್ಸ್ಟಿಕಲ್ಸ್ ಇದೆ, ನೆಗೆಟಿವಿಟಿ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಿಚುಯೇಷನ್ ಅಲ್ಲಿ, ನಿಮ್ಮ ಲೈಫ್ ಅಲ್ಲಿ ಅಂತಂದ್ರೆ, ನೀವು ಇವಾಗ ಏನ್ ಸಿಚುಯೇಷನ್ ಫೇಸ್ ಮಾಡ್ತಾ ಇದ್ರ ಅದು ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಸಿಚುಯೇಷನ್ ಹೀಲ್ ಆಗುತ್ತೆ. ನಿಮ್ಮ ಸಿಚುಯೇಷನ್ ಡೆಫಿನೆಟ್ಲಿ ಒಂದು ಒಳ್ಳೆ ರೀತಿನಲ್ಲಿ ಟರ್ನ್ ಔಟ್ ಆಗುತ್ತೆ. ಸೊ ನಿಮ್ಮ ಫೇವರ್ಗೆ ಅದು ಬರುತ್ತೆ. So nothing to worry. Believe ಮಾಡಿ, ಟ್ರಸ್ಟ್ ಮಾಡಿ, ಹೋಪ್ಸ್ ಇಟ್ಕೊಳ್ಳಿ, ಭರವಸೆ ಇಟ್ಕೊಳ್ಳಿ. ಸೊ ನೀವು ಬಿಲೀವ್ ಮಾಡಿದ್ರೆ ಎವ್ರಿಥಿಂಗ್ is positive, possible ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested guys, just for 300 ರುಪೀಸ್ಗೆ personal reading consultation charges ಇಟ್ಟಿದೀವಿ. So ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ, God bless you guys.